2022ರ ಫೆಬ್ರವರಿ ತಿಂಗಳಲ್ಲಿ ದಕ್ಷಿಣ ಕೊಡಗಿನ ಶ್ರೀಮಂಗಲ ಪೊಲೀಸ್ ಠಾಣಾ ವ್ಯಾಪ್ತಿಯ ಟಿ ಶೆಟ್ಟಿಗೇರಿ ಗ್ರಾಮದಲ್ಲಿ ನಡೆದ ಮಹಿಳೆಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತಲೆಮರೆಸಿಕೊಂಡಿದ್ದ ಆರೋಪಿಯನ್ನು ಬಂಧಿಸುವಲ್ಲಿ ಕೊಡಗು ಪೊಲೀಸರು ಯಶಸ್ವಿಯಾಗಿದ್ದಾರೆ. ಟಿ ಶೆಟ್ಟಿಗೇರಿ ಗ್ರಾಮದ ನಿವಾಸಿ ರಾಜೇಶ್ ಎಂಬಾತನೇ ಬಂಧಿತ ಆರೋಪಿಯಾಗಿದ್ದಾನೆ. ಇದೇ ಗ್ರಾಮದ ನಿವಾಸಿ ಪ್ರೇಮ ಎಂಬುವರನ್ನ ಕತ್ತಿಯಿಂದ ಕಡಿದು ಕೊಲೆ ಮಾಡಿರುವುದಲ್ಲದೆ, ಜೊತೆಯಲ್ಲಿದ್ದ ಪ್ರೇಮ ಅವರ ಸಹೋದರಿ ವೀಣಾ ಅವರ ಮೇಲೂ ಹಲ್ಲೆ ಮಾಡಿ ಗಂಭೀರವಾಗಿ ಗಾಯಗೊಳಿಸಿದ ಆರೋಪ ರಾಜೇಶ್ ಮೇಲಿದೆ. ಘಟನೆ ನಡೆದ ನಂತರ ರಾಜೇಶ್ ತಲೆಮರೆಸಿಕೊಂಡಿದ್ದು, ಪೊಲೀಸರು ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆಯನ್ನ ಕೈಗೊಂಡರು. ಸುಮಾರು 2 ವರ್ಷಗಳ ಬಳಿಕ ದಕ್ಷಿಣ ಕನ್ನಡ ಜಿಲ್ಲೆಯ ಪುತ್ತೂರಿನಲ್ಲಿ ಆರೋಪಿಯನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಕೊಡಗು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆ ರಾಮರಾಜನ್ ಅವರ ನಿರ್ದೇಶನದಂತೆ ವಿರಾಜಪೇಟೆ ಪೊಲೀಸ್ ಉಪ ಅಧೀಕ್ಷಕ ಆರ್ ಮೋಹನ್ ಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಕುಟ್ಟ ವೃತ್ತದ ವೃತ್ತ ನಿರೀಕ್ಷಕ ಸಿಎ ಮಂಜಪ್ಪ, ಶ್ರೀಮಂಗಲ ಪೊಲೀಸ್ ಠಾಣೆಯ ಪಿಎಸ್ಐ ರವೀಂದ್ರ ಅವರ ನೇತೃತ್ವದಲ್ಲಿ ಶ್ರೀಮಂಗಲ ಪೊಲೀಸ್ ಠಾಣಾ ಎಎಸ್ಐ ಪ್ರಮೋದ್ ಹಾಗೂ ಪೊನ್ನಂಪೇಟೆ ಠಾಣೆಯ ಪಿಸಿ ಮಹದೇವಸ್ವಾಮಿ ಅವರನ್ನು ನಿಯೋಜಿಸಿ ತನಿಖೆಯನ್ನ ಕೈಗೊಳ್ಳಲಾಯಿತು.
2022 ಅಲ್ಲಿ ಫೆಬ್ರವರಿ ತಿಂಗಳಲ್ಲಿ ಒಂದು ಮರ್ಡರ್ ಮತ್ತು attempt to murder case ಬಂದು ನಮ್ಮ ಶ್ರೀಮಂಗಲ ಸ್ಟೇಷನಲ್ಲಿ ರಿಪೋರ್ಟ್ ಆಗಿದೆ. ಅದರಲ್ಲಿ ಪ್ರೇಮ ಎಂಬುವರು ಮೃತಪಟ್ಟಿರ್ತಾರೆ. ವೀಣಾ ಎಂಬುವರು ಗಂಭೀರವಾದ ಗಾಯ ಆಗಿ ಅವಾಗ ಹಾಸ್ಪಿಟಲಲ್ಲಿ ಆಗಿದ್ದಾರೆ. ಇಬ್ಬರ ಲೇಡೀಸ್ ಒಂದು 50 ಪ್ಲಸ್ ಇಬ್ಬರಕ್ಕೆ ಆಗಿತ್ತು. ಸೊ ಇವರು ಟಿ ಶೆಟ್ಟಿಗೆರೆ, ನೇಟಿವ್ ಟಿ ಶೆಟ್ಟಿಗೆರೆ ಅವರು. ಒಂದು ಆಸ್ತಿ ವಿಚಾರ ಮತ್ತು ಸಣ್ಣ ಪುಟ್ಟ ಜಗಳ ಮನೆಯಲ್ಲಿ. ಈಗ ಮೃತಪಟ್ಟಿರೋರು ಸ್ವಂತ ಗಂಡನ ಅಕ್ಕನ ಮಗ ರಾಜೇಶ್ ಎಂಬ ವ್ಯಕ್ತಿ ಅವರನ್ನು ಕೊಲೆ ಮಾಡಿರುವುದು ಆವಾಗ ನಮಗೆ ಹೇಳಿದ್ದಾರೆ. ಇಂತಹ ಒಂದು ವ್ಯಕ್ತಿ ನಮ್ಮನ್ನು ಕೊಲೆ ಮಾಡಿದ್ದಾರೆ, ಆಸ್ತಿ ವಿಚಾರವಾಗಿ ಕೊಲೆ ಮಾಡಿದ್ದಾರೆ ಅಂದರೆ ಅವಾಗ ನಮಗೆ ಕಂಪ್ಲೇಂಟ್ ಬಂತು. ಅವರು ಸುಮಾರು 2 ವರ್ಷ, ಈಗ 2 ವರ್ಷ 7 ತಿಂಗಳು ಆಗ್ತಾ ಇದೆ, ತಲೆಮರೆಸ್ಕೊಂಡಿದ್ದರು. ಅವರನ್ನು ನಾವು ಪ್ರತಿ ಸಾರಿ ಸ್ಟೇಷನ್ಗೆ ಬರುವಾಗ DSP ಲೆವೆಲಲ್ಲಿ, ನಮ್ಮ ಲೆವೆಲಲ್ಲಿ, ಅಡಿಷನಲ್ SP ಲೆವೆಲಲ್ಲಿ ಈ ಕೇಸನ್ನು ನಾವು ಒಂದು ಚಾಲೆಂಜ್ ಆಗಿ ತೊಗೊಂಡಿದ್ದೀವಿ. ಯಾವುದೇ ಒಂದು ಮರ್ಡರ್ ಕೇಸ್ ಅಂದ್ರೂ ನಾವು ಎಷ್ಟು ವರ್ಷ ಆಗುತ್ತಂದ್ರೆ ಅದು ನಾವು ಬಿಡೋದಿಲ್ಲ. ಇಂಥ ಸೀರಿಯಸ್ ಕೇಸ್ ಇರುವಾಗ ತಾವು ನೋಡಿರಬಹುದು, 2022ರಲ್ಲಿ ಆಗಿರುವ ಕೆಲವೊಂದು ರಾಬರಿ ಕೇಸ್, ಡೆಕಾಯಿಟಿ ಕೇಸ್ ಈ ವರ್ಷದಲ್ಲಿ ಡಿಟೆಕ್ಟ್ ಮಾಡಿದ್ವಿ. ಒಂದು ಸೋಮವಾರಪೇಟೆಯಲ್ಲಿ ಆಗಿತ್ತು ಮತ್ತು ಇನ್ನೊಂದು ಸಿದ್ದಾಪುರನಲ್ಲಿ ಆಗಿದೆ. ಅದೇ ರೀತಿಯಲ್ಲಿ ಇದು ಒಂದು ಕೊಲೆ ಪ್ರಕರಣದಲ್ಲಿ ಕೂಡ 2 ವರ್ಷ ಆಗಿತ್ತಂದರೆ ಕೇಸ್ ಯಾವುದು ನಾವು ಕ್ಲೋಸ್ ಮಾಡಲ್ಲ. ಆ ರೀತಿಯಲ್ಲಿ ನಾವು ಕಂಟಿನ್ಯೂಸ್ ಆಗಿ ರಿವ್ಯೂ ಮಾಡ್ತಾ ಇದ್ದೀವಿ. ಈಗ ಹೊಸದಾಗಿ ಸಬ್ ಇನ್ಸ್ಪೆಕ್ಟರ್ ರವೀಂದ್ರ ಅವರು ಬಂದಿದ್ದಾರೆ ಮತ್ತು ನಮ್ಮ ಮಂಜಪ್ಪ ಅವರು 2 ವರ್ಷವಾಗಿ ಕೂಡ ಅದು ಸಿನ್ಸಿಯರ್ ಆಗಿ ಫಾಲೋ ಅಪ್ ಮಾಡಿದ್ದಾರೆ. ಹೀಗೆ ಒಂದು ಎಕ್ಸಾಂಪಲ್ ಹೇಳಬೇಕಾದ್ರೆ, ಈ ಕೇಸಲ್ಲಿ ಒಂದು ಕಾಲ್ ಬಂತು, ಒಂದು ಫೋನ್ ಕಾಲ್ ಬಂದು ಅವರ ಹೆಂಡತಿಗೆ ಮಾಡಿರ್ತಾರೆ. ಆ ಕಾಲನ್ನು ನಾವು ಫಾಲೋ ಮಾಡಿಕೊಂಡು ಎಲ್ಲಿಂದ ಕಾಲ್ ಮಾಡಿದ್ದಾರೆ ಅಂದರೆ ನೋಡುವಾಗ ಅದು 2023ರಲ್ಲಿ ಆ ಕಾಲ್ ಬಂತು. ಅವರು ಬ್ಯಾಂಗ್ಳೂರ್ಗೆ ಬಂದು, ಅಕ್ಯೂಸ್ಡ್ ಆವಾಗ ಬ್ಯಾಂಗ್ಳೂರ್ಗೆ ಬಂದು ಹೆಂಡತಿಗೆ ಕಾಲ್ ಮಾಡಿರ್ತಾರೆ. ಅದನ್ನು ಕೂಡ ವಿಚಾರಣೆ ಮಾಡಿ ಕಂಟಿನ್ಯೂಸ್ ಫಾಲೋಅಪ್ಪಲ್ಲಿ ಇರುವಾಗ ನಮಗೆ ಇದು ಒಂದು ಕೇಸಲ್ಲಿ ನಮಗೆ ಅವಕಾಶ ಇತ್ತು. ಮತ್ತು ಅದಲ್ಲದೆ ಇವರಿಗೆ ಯಾರು ಎಲ್ಲ ಬೇರೆ ರೀತಿಯಲ್ಲಿ ನಮಗೆ ಇನ್ಫಾರ್ಮೇಷನ್ ಕೊಡೋದು ಯಾರಿಗೆ ರೆಡಿ ಇದ್ದಾರೋ ಅವ್ರ ಜೊತೆ ಎಲ್ಲ ನಾವು ಟಚ್ಚಲ್ಲಿ ಇದ್ದೀವಿ. ಆ ಸಂದರ್ಭದಲ್ಲಿ ನಮಗೊಂದು ಮಾಹಿತಿ ಬಂತು, ಇವನು ಅಕ್ಯೂಸ್ಡ್ ರಾಜೇಶ್ ಅವರು ಚಿಕ್ಕಪ್ಪ ಮನೆಗೆ ಪುತ್ತೂರು ಹತ್ತಿರ ಇರುವ ಕುಂಬರ ಏರಿಯಾನಲ್ಲಿ ಚಿಕ್ಕಪ್ಪನನ್ನು ನೋಡೋದಕ್ಕೆ ಬರ್ತಾರೆ ಅಂದ್ರೆ ಒಂದು ಮಾಹಿತಿ ಇತ್ತು. ಆ ಮಾಹಿತಿ ಮೇಲ್ಗಡೆ ನಮ್ಮ ಸ್ಟಾಫ್ ಪ್ರಮೋದ್ ಮತ್ತು ASI Pramod ಅವರು ಮತ್ತು ಸ್ವಾಮಿ HC ಅವರು ಹೋಗಿ ಅಲ್ಲಿ ವೆಯ್ಟ್ ಮಾಡುವ ಸಂದರ್ಭದಲ್ಲಿ ಬಸ್ಸಲ್ಲಿಂದ ಬರುವಾಗ ಅಕ್ಯೂಸ್ಡನ್ನು ಸಿಕ್ಕಿ ಇಟ್ಕೊಂಡು ಬಂದಿದ್ದೀವಿ.